ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ನಟ ಕಮಲ್ ಹಾಸನ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನೂರಾರು ಕೋಟಿ ಹಣ ವ್ಯಯಿಸಿದ್ರು ಕೂಡ ಅವರ ಸಿನಿಮಾಗೆ ಈ ಪರಿಯಾದಂಥ ಪ್ರಚಾರ ಸಿಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಸದ್ಯ ರಾಷ್ಟ್ರ ಮಟ್ಟದಲ್ಲಿ ಕಮಲ್ ಹಾಸನ್ ಅಭಿನಯದ ಸಿನಿಮಾಗೆ ಪ್ರಚಾರ ಸಿಗ್ತಾ ಇದೆ. ಆ ಕಾರಣಕ್ಕಾಗಿ ಹೇಳಿದ್ದು ಕಮಲ್ ಹಾಸನ್ ಮಹಾಬುದ್ಧಿವಂತ. ಆಕಸ್ಮಿಕವಾಗಿ ಕನ್ನಡಿಗರನ್ನ ಕೆಣಕಿದ್ದಾಗ್ಲಿ ಅಥವಾ ಆಕಸ್ಮಿಕವಾಗಿ ಕನ್ನಡಿಗರನ್ನ ಅವಮಾನಿಸಿದ್ದಲ್ಲ. ಕಮಲ್ ಹಾಸನ್ಗೆ ಎಲ್ಲಿ ಯಾವ ರೀತಿಯಾದಂಥ ಮಾತಾಡಿದ್ರೆ ತನಗೆ ಲಾಭ ಆಗುತ್ತೆ ಅಥವಾ ಸಿನಿಮಾಗೆ ಪ್ರಚಾರ ಸಿಗುತ್ತೆ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಕನ್ನಡಿಗರನ್ನ ಅವಮಾನಿಸಿ ಅಥವಾ ಕನ್ನಡಿಗರನ್ನ ಕೆಣಕಿ ಭರ್ಜರಿಯಾದಂಥ ಪ್ರಚಾರವನ್ನ ಪಡೆದುಕೊಳ್ತಿದ್ದಾರೆ. ಅಂದರೆ ಕಮಲ್ ಹಾಸನ್ ಉದ್ದೇಶಪೂರ್ವಕವಾಗಿ ಕನ್ನಡಿಗರನ್ನ ಅವಮಾನಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆದರೆ ಒಂದಷ್ಟು ಮಂದಿ ಹಿರಿಯ ನಟರಿಗೆ ನಮ್ಮಲ್ಲಿ ಇದು ಅರ್ಥ ಆಗ್ತಾ ಇಲ್ಲ. ಈ ಕ್ಷಣಕ್ಕೂ ಕೂಡ ನಟ ಕಮಲ್ ಹಾಸನ್ರನ್ನ ಸಮರ್ಥನೆ ಮಾಡಿಕೊಳ್ತಿದ್ದಾರೆ. ಶಿವಣ್ಣ ಸೇರಿದಂತೆ ಒಂದಷ್ಟು ಪ್ರಮುಖ ನಟರು ಈ ವಿಚಾರದಲ್ಲಿ ತುಟಿ ಪಿಟಿಕ್ ಅಂತ ಇಲ್ಲ, ಅಥವಾ ಗಟ್ಟಿಯಾದಂಥ ನಿಲುವನ್ನ ತಾಳ್ತಾ ಇಲ್ಲ, ಅಥವಾ ಕಮಲ್ ಹಾಸನ್ರನ್ನ ವಿರೋಧಿಸುವಂತಹ ಧೈರ್ಯವನ್ನೂ ಕೂಡ ತೋರಿಸ್ತಾ ಇಲ್ಲ. ಅದು ಯಾಕೋ ಏನೋ ಒಂದು ಕೂಡ ಅರ್ಥ ಆಗ್ತಿಲ್ಲ. ಕಮಲ್ ಹಾಸನ್ ಬೇಕಂತಲೇ ಕನ್ನಡಿಗರನ್ನ ಅವಮಾನಿಸಿದ್ರು ಕೂಡ ಇವರೆಲ್ಲರೂ ಬಾಯಿಗೆ ಜಿಪ್ಪನ್ನ ಹಾಕೊಂಡು ಕುತ್ಕೊಂಡು ಬಿಟ್ಟಿದ್ದಾರೆ. ಕನ್ನಡ ಅಂತ ಬಂದ ಸಂದರ್ಭದಲ್ಲಿ ಒಗ್ಗಟ್ಟಾಗಬೇಕಿತ್ತು, ಸ್ಪಷ್ಟವಾದಂಥ ಸಂದೇಶವನ್ನು ರವಾನಿಸುವಂತ ಕೆಲಸವನ್ನ ಮಾಡಬೇಕಿತ್ತು. ಆದರೆ ಕನ್ನಡ ಸಿನಿಮಾ ರಂಗದಿಂದ ಅಂಥದ್ದು ಯಾವುದು ಕೂಡ ಆಗದೇ ಇರೋದು ಮಾತ್ರ ದುರಂತ. ಆ ಕಾರಣಕ್ಕಾಗಿಯೇ ಅಥವಾ ಕನ್ನಡಿಗರ ಈ ವಿಶಾಲ ಹೃದಯದ ಕಾರಣಕ್ಕಾಗಿಯೇ ಕನ್ನಡಿಗರನ್ನ ಕಂಡ ಕಂಡವರೆಲ್ಲರೂ ಕೂಡ ಅವಮಾನಿಸೋದು, ಕೆಣಕೋದು, ತುಚ್ಛವಾಗಿ ಕಾಣೋದು ಇಂಥದ್ದೆಲ್ಲವೂ ಕೂಡ ನಡೀತಾನೆ ಇದೆ.
ಬಂಧುಗಳೇ ನಮಸ್ಕಾರ.
ಬರೀ ಹಿನ್ನೆಲೆ ಧ್ವನಿ ಮೂಲಕ ಅಥವಾ ವಾಯ್ಸ್ ಓವರ್ ಮೂಲಕ ನೀವು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿ ನೀವು ಅದರಲ್ಲಿ ಸಕ್ಸಸ್ ಆಗಬಹುದು, ಜೊತೆಗೆ ಅದರಲ್ಲಿ ಹಣ ಕೂಡ ಗಳಿಸಬಹುದು. ಹಾಗಾದ್ರೆ ವಾಯ್ಸ್ ಓವರ್ ಕೊಡೋದು ಹೇಗೆ, ಅದರ ಟೆಕ್ನಿಕ್ಸ್ ಗಳು ಏನು, ಅದಕ್ಕೇನಾದ್ರೂ ಪ್ರಾಕ್ಟೀಸ್ ಮಾಡಬೇಕಾ, ಆ ಎಲ್ಲ ವಿವರ ಒಂದು ವಿಡಿಯೋದಲ್ಲಿದೆ. ಆ ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಅದನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ನಾನು ಕೂಡ ಆರಂಭದಲ್ಲಿ ಬರೀ ಹಿನ್ನೆಲೆ ಧ್ವನಿ ಮೂಲಕವೇ ಯೂಟ್ಯೂಬ್ ನಲ್ಲಿ ಒಂದು ಹಂತಕ್ಕೆ ಯಶಸ್ಸನ್ನ ಗಳಿಸಿದ್ದೆ. ಹಾಗಾಗಿ ಒಂದಷ್ಟು ಟಿಪ್ಸ್ ಅನ್ನ ಆ ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ. ಇನ್ನೊಂದು ಕಡೆಯಿಂದ ಕಮಲ್ ಹಾಸನ್ ಅಭಿನಯದ ಸಿನಿಮಾ ಕರ್ನಾಟಕದಲ್ಲಿ ಬ್ಯಾನ್ ಆಗಬೇಕು ಎನ್ನುವಂತ ಒತ್ತಾಯ ಕೇಳಿ ಬರ್ತಾ ಇದೆ. ಆದರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಇನ್ನೂ ಕೂಡ ಮೀನಾಮೇಷ ಎಣಿಸ್ತಾ ಇದೆ. ಅದು ಯಾಕೋ ಏನೋ ಗೊತ್ತಿಲ್ಲ. ಇದರ ನಡುವೆ ಕಮಲ್ ಹಾಸನ್ ಇದೀಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಜೂನ್ ಐದನೇ ತಾರೀಕು ಸಿನಿಮಾ ರಿಲೀಸ್ ಇದೆ. ಆ ಸಂದರ್ಭದಲ್ಲಿ ರಿಲೀಸ್ಗೆ ಯಾವುದೇ ರೀತಿಯಲ್ಲೂ ಕೂಡ ಅಡ್ಡಿ ಆಗಬಾರದು, ಚಿತ್ರ ಪ್ರದರ್ಶನವನ್ನ ತಡೆಯದಂತೆ ಸರ್ಕಾರ, ಪೊಲೀಸ್ ಇಲಾಖೆ, ವಾಣಿಜ್ಯ ಮಂಡಳಿಗೆ ನಿರ್ದೇಶನವನ್ನ ಕೊಡಬೇಕು ಅಂತ ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ ಅಥವಾ ಅರ್ಜಿಯೊಂದನ್ನ ಹಾಕಿದ್ದಾರೆ. ಅದಿನ್ನೂ ಕೂಡ ವಿಚಾರಣೆಗೆ ಬರಬೇಕು, ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಆದ್ರೆ ಈ ಸರ್ತಿ ಆದರೂ ಕೂಡ ಕಮಲ ಹಾಸನ್ಗೆ ಬುದ್ಧಿ ಕಲಿಸುವ ಮೂಲಕ ಅಥವಾ ತಕ್ಕ ಪಟ್ಟ ಪಾಠವನ್ನ ಕಲಿಸುವ ಮೂಲಕ ಮುಂದೊಂದಿನ ಯಾರಾದರೂ ಕನ್ನಡಿಗರ ಸುದ್ದಿಗೆ ಬಂದ್ರೆ ಹೀಗಾಗತ್ತೆ ನೋಡಿ ಎನ್ನುವಂಥ ಸಂದೇಶವನ್ನ ರವಾನಿಸಲೇಬೇಕಾದಂಥ ಅನಿವಾರ್ಯತೆ ಇದೆ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಇದೀಗ ಕಮಲ ಹಾಸನ್ ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಈಗ ಕನ್ನಡಿಗರನ್ನ ಕೆಣಕಿದ್ದಾರಲ್ಲ, ಅಥವಾ ಕನ್ನಡಕ್ಕೆ ತಮಿಳು ಮಾತೃಭಾಷೆ ಅಥವಾ ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಅಂತ ದೊಡ್ಡ ಭಾಷಾ ಪಂಡಿತನ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ, ಈ ಕಮಲ್ ಹಾಸನ್ ಯಾರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಕಮಲ್ ಹಾಸನ್ ವೈಯಕ್ತಿಕ ಜೀವನ ಸರಿಯಿಲ್ಲ. ಮೂರ್ ಮೂರು ಮದುವೆ ಆಗಿ ಮೂವರ ಜೊತೆಗೂ ಕೂಡ ಚೆನ್ನಾಗಿಲ್ಲ, ಮೂವರಿಂದಲೂ ಕೂಡ ದೂರ ಇದ್ದಾರೆ. ಚುನಾವಣೆಗೆ ಅಂತ ಹೋಗಿ ತಮಿಳುನಾಡಿನ ಜನರಿಂದ ತಿರಸ್ಕಾರಕ್ಕೆ ಒಳಗಾಗಿದ್ದಾರೆ. ಸ್ವತಃ ಕಮಲ ಹಾಸನ್ಗೆ ಗೆಲ್ಲೋದಿಕ್ಕೆ ಸಾಧ್ಯ ಆಗಿಲ್ಲ, ಪಕ್ಷ ಅಂತೂ ನೆಲಕಚ್ಚಿ ಹೋಗಿಬಿಟ್ಟಿತ್ತು. ಇಂತಹ ಕಮಲ ಹಾಸನ್ ಕನ್ನಡಿಗರ ಸುದ್ದಿಗೆ ಬಂದಿದ್ದಾರೆ. ಹೀಗಾಗಿ ಅವರ ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ ಅನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಕಮಲ ಹಾಸನ್ ಮೂಲ ಹೆಸರು ಪಾರ್ಥಸಾರಥಿ ಅಂತ. ಹುಟ್ಟಿದ್ದು ಏಳು ನವೆಂಬರ್ ಸಾವಿರದ ಒಂಬೈನೂರ ಐವತ್ತ ನಾಲ್ಕು ತಮಿಳಿನ ಅಯ್ಯಂಗರ್ ಬ್ರಾಹ್ಮಿನ್ ಫ್ಯಾಮಿಲಿಯಲ್ಲಿ. ಅವರ ಬ್ರದರ್ಸ್ ಚಾರು ಹಾಸನ್, ಚಂದ್ರ ಹಾಸನ್ ಅಂತ ಅವರು ಕೂಡ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗಿದ್ದಾರೆ. ಅವರ ತಂದೆ ಡಿ ಶ್ರೀನಿವಾಸನ್ ಅಂತ ಹೇಳಿ ಲಾಯರ್ ಜೊತೆಗೆ ಫ್ರೀಡಂ ಫೈಟರ್ ಕೂಡ ಹೌದು. ಕಮಲ್ ಹಾಸನ್ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು ಹೇಗೆ ಅಂದ್ರೆ ಬಾಲ ನಟನಾಗಿ, ಅದು ಕೂಡ ಆಕಸ್ಮಿಕವಾಗಿ ಸಿಕ್ಕಂತ ಅವಕಾಶ. ಅವರ ತಾಯಿಯ ಸ್ನೇಹಿತೆಯೊಬ್ರು ಡಾಕ್ಟರ್ ಇರ್ತಾರೆ. ಆ ಡಾಕ್ಟರ್ ಒಮ್ಮೆ ಕಮಲ ಹಾಸನ್, ಚಿಕ್ಕ ಕಮಲ ಹಾಸನ್ರನ್ನ ಕರ್ಕೊಂಡು ಟ್ರೀಟ್ಮೆಂಟ್ ಕೊಡೋದಿಕ್ಕೆ ಅಂತ ಪ್ರೊಡ್ಯೂಸರ್ ಮನೆಗೆ ಹೋದ ಸಂದರ್ಭದಲ್ಲಿ ಅಲ್ಲೂ ಕೂಡ ಬಾಲ ನಟನಿಗೋಸ್ಕರ ಹುಡುಕ್ತಾ ಇರ್ತಾರೆ. ಅವರು ಕಮಲ ಹಾಸನ್ ನೋಡಿ ಇಂಪ್ರೆಸ್ ಆಗ್ತಾರೆ. ಹೀಗಾಗಿ ಆರನೇ ವಯಸ್ಸಿಗೆ ಕಮಲ ಹಾಸನ್ಗೆ ಕಾಲತ್ತೂರ್ ಕನ್ನಮ್ಮ ಎನ್ನುವಂಥ ಸಿನಿಮಾದಲ್ಲಿ ಅವಕಾಶ ಸಿಗುತ್ತೆ ಬಾಲನಟನಾಗಿ. ಆ ಸಿನಿಮಾಗೆ ರಾಷ್ಟ್ರಪತಿ ಅವಾರ್ಡ್ ಕೂಡ ಬರುತ್ತೆ. ಕಮಲ್ ಹಾಸನ್ ಅಭಿನಯದ ಬಗ್ಗೆ, ನಟನೆಯ ಬಗ್ಗೆ ಎರಡು ಮಾತೇ ಇಲ್ಲ ಬಿಡಿ, ಅದ್ಭುತವಾದಂಥ ನಟ. ಅದನ್ನ ನಾವು ಈ ವಿಚಾರದಲ್ಲಿ ತಳಕು ಹಾಕೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದ್ಭುತವಾದಂಥ ನಟ ಅನ್ನೋದಲ್ಲಿ ಎರಡು ಮಾತು ಕೂಡ ಇಲ್ಲ. ಅದಾದ ಬಳಿಕ ಇನ್ನೊಂದು ಐದು ಸಿನಿಮಾಗಳನ್ನ ಬಾಲನಟನಾಗಿ ಮಾಡ್ತಾರೆ. ಅದಾದ ನಂತರ ಎಜುಕೇಶನ್ ಅನ್ನ ಮುಂದುವರಿಸ್ತಾರೆ. ಮತ್ತೊಮ್ಮೆ ಡ್ಯಾನ್ಸ್ ಅಸಿಸ್ಟೆಂಟ್ ಆಗಿ ಸಿನಿಮಾ ರಂಗಕ್ಕೆ ರೀ ಎಂಟ್ರಿ ಕೊಡ್ತಾರೆ. ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸವನ್ನ ಮಾಡ್ತಾರೆ. ಒಂದಷ್ಟು ಸಪೋರ್ಟಿಂಗ್ ರೋಲ್ಗಳಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಅಂತಿಮವಾಗಿ ಮಲಯಾಳಂನ ಕನ್ಯಾಕುಮಾರಿ ಎನ್ನುವಂಥ ಸಿನಿಮಾದಲ್ಲಿ ಲೀಡ್ ರೋಲ್ ಸಿಗುತ್ತೆ. ಅದಾದ ಬಳಿಕ ತಮಿಳಿನಲ್ಲಿ ಕೆ ಬಾಲಚಂದ್ರ ಅವರ ಅಪೂರ್ವ ರಾಗಂಗಲ್ ಎನ್ನುವಂತಹ ಸಿನಿಮಾದಲ್ಲಿ ಲೀಡ್ ರೋಲ್ನ ಅವಕಾಶ ಸಿಗುತ್ತೆ. ಆ ಸಿನಿಮಾ ವಿಪರೀತ ಹೆಸರನ್ನ ತಂದು ಕೊಡುತ್ತೆ. ಅದಾದ ಬಳಿಕ ಗಟ್ಟಿಯಾಗಿ ಸಿನಿಮಾ ರಂಗದಲ್ಲಿ ಕಮಲ್ ಹಾಸನ್ ನೆಲೆ ಊರಿ ಬಿಡ್ತಾರೆ. ಒಂದಷ್ಟು ಅದ್ಭುತ ಸಿನಿಮಾಗಳನ್ನ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಕನ್ನಡದಲ್ಲೂ ಕೂಡ ಒಂದಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಪುಷ್ಪಕ ವಿಮಾನ, ಬೆಂಕಿಯಲ್ಲಿ ಅರಳಿದ ಹೂ, ರಾಮಶ್ಯಾಮ ಭಾಮ ಇಂತಹ ಸಿನಿಮಾಗಳನ್ನ ತಕ್ಕ ಮಟ್ಟಿಗೆ ಕನ್ನಡ ಮಾತಾಡೋದಕ್ಕೂ ಕೂಡ ಕಮಲ್ ಹಾಸನ್ ಪ್ರಯತ್ನವನ್ನ ಪಡ್ತಾರೆ. ಈ ರೀತಿಯಾಗಿ ಕನ್ನಡ ಸಿನಿಮಾ ರಂಗದ ಜೊತೆಗೂ ಕೂಡ ಕಮಲ ಹಾಸನ್ಗೆ ನಂಟಿದೆ. ಹಾಗೆ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಕಮಲ್ ಹಾಸನ್ ಅಭಿನಯಿಸಿದ್ದಾರೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ನಟನಾಗಿ ಗುರುತಿಸಿಕೊಂಡಿದ್ದಾರೆ. ಸಿನಿಮಾ ರಂಗದಲ್ಲಂತೂ ಅತ್ಯಂತ ಯಶಸ್ವಿ ನಟ, ಅದರ ಬಗ್ಗೆ ಯಾವುದೇ ಅನುಮಾನವೂ ಕೂಡ ಉಳಿದಿಲ್ಲ. ಇಂತಹ ಕಮಲ್ ಹಾಸನ್ ವೈಯಕ್ತಿಕ ಜೀವನಕ್ಕೆ ಬಂದ್ರೆ ಅದರಲ್ಲಿ ಬರೀ ಏರುಪೇರೆ ಕಾಣುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬರೀ ಇಪ್ಪತ್ತ ನಾಲ್ಕನೇ ವರ್ಷಕ್ಕೆ ಮೊದಲ ಮದುವೆ ಆಗ್ತಾರೆ. ಅದಕ್ಕೂ ಮುನ್ನ ಶ್ರೀವಿದ್ಯಾ ಎನ್ನುವಂಥ ನಟಿಯ ಜೊತೆಗೆ ಪ್ರೀತಿ ಮತ್ತೊಂದು ಮಗದೊಂದು ಇರುತ್ತೆ. ಆದರೆ ಆ ನಟಿಗೆ ಕಮಲ್ ಹಾಸನ್ ಕೈ ಕೊಡ್ತಾರೆ. ಸ್ವತಃ ನಟಿ ಒಂದು ಸಂದರ್ಭದಲ್ಲಿ ಆ ವಿಚಾರವನ್ನ ಹೇಳ್ಕೊಂಡಿದ್ರು. ಅದಾದ ಬಳಿಕ ಬರೀ ಇಪ್ಪತ್ನಾಲ್ಕನೇ ವಯಸ್ಸಿಗೆ ವಾಣಿ ಗಣಪತಿ ಎನ್ನುವಂಥ ಡ್ಯಾನ್ಸರ್ ಜೊತೆಗೆ ಮದುವೆ ಆಗ್ತಾರೆ. ಮದುವೆ ಆದ ನಂತರ ಆ ನಟಿಯೇ ಕಮಲ ಹಾಸನ್ಗೆ ಕಾಸ್ಟ್ಯೂಮ್ ಡಿಸೈನರ್ ಕೂಡ ಆಗಿದ್ರು. ಆದರೆ ಒಂದು ಹತ್ತು ವರ್ಷ ಕಮಲ್ ಹಾಸನ್ ಸಂಸಾರವನ್ನ ಮಾಡ್ತಾರೆ. ಅದಾದ ಬಳಿಕ ಕಮಲ್ ಹಾಸನ್ ಆ ನಟಿಗೂ ಕೂಡ ಕೈ ಕೊಟ್ಟು ಬಿಡ್ತಾರೆ, ಅವರಿಂದ ಡಿವೋರ್ಸ್ ಅನ್ನ ಪಡೆದುಕೊಳ್ತಾರೆ. ಅದಾದ ಬಳಿಕ ನಟಿ ಸಾರಿಕಾ ಜೊತೆಗೆ ಕಮಲ್ ಹಾಸನ್ ಆರಂಭದಲ್ಲಿ ಡೇಟಿಂಗು ಮತ್ತೊಂದು ಮಗದೊಂದು ಇರುತ್ತೆ. ಮೊದಲ ಮಗು ಆಗತ್ತೆ. ಮದುವೆ ಆ ಮಗು ಆದ ಮೇಲೆ ಸಾರಿಕಾ ಎನ್ನುವಂಥ ನಟಿಯ ಜೊತೆಗೆ ಮದುವೆ ಆಗ್ತಾರೆ. ಮಗು ಆದ್ಮೇಲೆ ಮದುವೆಯನ್ನ ಆಗ್ತಾರೆ. ಒಂದಷ್ಟು ವರ್ಷಗಳ ಜ ಕಾಲ ಸಾರಿಕಾ ಜೊತೆಗೂ ಕೂಡ ಸಂಸಾರವನ್ನ ಮಾಡ್ತಾರೆ. ಅದಾದ ಬಳಿಕ ಆ ನಟಿಗೂ ಕೂಡ ಕೈ ಕೊಡ್ತಾರೆ. ಆ ನಟಿಯ ಜೊತೆಗೂ ಕೂಡ ಡಿವೋರ್ಸ್ ಆಗುತ್ತೆ. ಅದಾದ ನಂತರ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹದಿನಾರರವರೆಗೆ ಗೌತಮಿ ಎನ್ನುವಂಥ ನಟಿಯ ಜೊತೆಗೆ ಲಿವಿಂಗ್ ಟುಗೆದರ್ ಇರ್ತಾರೆ. ಅಂದ್ರೆ ರಿಲೇಶನ್ಶಿಪ್ ಇರುತ್ತೆ, ಅದು ಅಧಿಕೃತವಾಗಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಆದರೆ ಮದುವೆ ಒಂದು ಆಗಿರೋದಿಲ್ಲ. ಹೀಗಾಗಿ ಅಫಿಷಿಯಲ್ ಆಗಿ ಮದುವೆ ಅಂತ ಬಂದ್ರೆ ಎರಡು, ಇನ್ನು ರಿಲೇಶನ್ಶಿಪ್ ಅಂತ ಬಂದ್ರೆ ಅದು ಮೂರಾಗತ್ತೆ. ಎರಡ್ ಸಾವಿರದ ಹದಿನಾರರ ಜೊತೆಗೆ ಆ ನಟಿಯ ಜೊತೆಗೆ ಸಂಬಂಧ ಇರುತ್ತೆ. ಅದಾದ ಬಳಿಕ ಆ ನಟಿಗೂ ಕೂಡ ಕೈ ಕೊಡ್ತಾರೆ. ಆ ನಟಿಯಿಂದ ಕಮಲ ಹಾಸನ್ ದೂರ ಆಗ್ತಾರೆ. ಸದ್ಯ ಯಾರ ಜೊತೆಗೂ ಕೂಡ ಇಲ್ಲ. ಇಬ್ರು ಹೆಣ್ಣುಮಕ್ಕಳಿದ್ದಾರೆ, shruthi haasan, ಅದೇ ರೀತಿಯಾಗಿ ಅಕ್ಷರಾ ಹಾಸನ್. ಇನ್ನು ಎಲ್ರಿಗೂ ಕೂಡ ಕೈ ಕೊಟ್ಟು ಡಿವೋರ್ಸ್ ಕೊಟ್ಟಂತ ಕಾರಣಕ್ಕಾಗಿ ಎಲ್ಲರಿಂದಲೂ ಕೂಡ ಕಮಲ್ ಹಾಸನ್ ದೂರ ಆಗಿಬಿಟ್ಟಿದ್ದಾರೆ. ಇದು ಕಮಲ್ ಹಾಸನ್ ವೈಯಕ್ತಿಕ ಬದುಕು. ಇಷ್ಟೊಂದು ವೈಯಕ್ತಿಕ ಬದುಕಿನಲ್ಲಿ ಏರುಪೇರಿದೆ. ಸ್ವತಃ ಅವರ ಮನೆಯನ್ನೇ ನೋಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಇವತ್ತು ಕನ್ನಡಿಗರ ಸುದ್ದಿಗೆ ಬಂದ್ಬಿಟ್ಟಿದ್ದಾರೆ. ಇನ್ನು ರಾಜಕೀಯ ಅಂತ ಬಂದಾಗ ಅಲ್ಲೂ ಕೂಡ ತಮಿಳುನಾಡಿನಿಂದ ತಿರಸ್ಕಾರಕ್ಕೆ ಒಳಪಟ್ಟಂತ ನಟ ಕಮಲ್ ಹಾಸನ್. ನೀವು ನಟನೆಗೆ ಓಕೆ, ಆದ್ರೆ ಆಡಳಿತಕ್ಕೆ ಬೇಡ, ಅಥವಾ ನೀವು ಅಧಿಕಾರಕ್ಕೆ ಬರಬಾರ್ದು, ಅಥವಾ ನೀವು ಶಾಸಕರಾಗಿಯೋ ಸಂಸದರಾಗಿಯೋ ಆಯ್ಕೆ ಆಗಬಾರ್ದು ಅನ್ನೋದು ತಮಿಳುನಾಡಿನ ಜನರ ಅಭಿಪ್ರಾಯ ಇದ್ದ ಹಾಗೆ ಕಾಣಿಸುತ್ತೆ. ಮಕ್ಕಳ ನೀತಿ ಮಯಂ ಎನ್ನುವಂಥ ಪಕ್ಷವನ್ನು ಸ್ಥಾಪಿಸ್ತಾರೆ ಎರಡ್ ಸಾವಿರದ ಹದಿನೆಂಟರಲ್ಲಿ, ಎಂ ಎನ್ ಎಂ ಅಂತ ಪಾರ್ಟಿ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೆ ಮೂವತ್ತ ಏಳು ಸೀಟ್ಗಳ ಸ್ಪರ್ಧೆಯನ್ನ ಮಾಡ್ತಾರೆ. ಎಲ್ಲದರಲ್ಲೂ ಕೂಡ ಅವರ ಪಾರ್ಟಿ ಸೋಲು ಕಾಣುತ್ತೆ ಅಥವಾ ನೆಲ ಕಚ್ಚಿ ಹೋಗಿ ಬಿಡುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರ ಚುನಾವಣೆಗೂ ಅಂದ್ರೆ ತಮಿಳುನಾಡು ವಿಧಾನಸಭಾ ಚುನಾವಣೆಗೂ ಕೂಡ ಅವರ ಪಕ್ಷ ಸ್ಪರ್ಧೆಯನ್ನ ಮಾಡುತ್ತೆ. ಸ್ವತಃ ಕಮಲ ಹಾಸನ್ ಕೊಯಂಬತ್ತೂರು ಸೌತ್ನಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಾರೆ. ನಟನಾಗಿ ಸುಪ್ರಸಿದ್ಧ ನಟ, ಭಾರೀ ಪ್ರಸಿದ್ಧಿ ಇರುತ್ತೆ, ಎಲ್ಲವೂ ಕೂಡ ಇರುತ್ತೆ. ಆದರೆ ಕೊಯಂಬತ್ತೂರು ಸೌತ್ನಲ್ಲಿ ಸ್ವತಃ ಕಮಲ ಹಾಸನ್ ಸೋತ್ ಹೋಗಿ ಬಿಡ್ತಾರೆ. ಅವರ ಪಕ್ಷವೂ ಕೂಡ ಒಂದೇ ಒಂದು ಸ್ಥಾನವನ್ನ ಗೆಲ್ಲೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ನೆಲಕಚ್ಚಿ ಹೋಗಿ ಬಿಡುತ್ತೆ. ಈ ರೀತಿಯಾಗಿ ತಮಿಳುನಾಡಿನ ಜನ ಕಂಪ್ಲೀಟ್ ಆಗಿ ಅವರ ಪಕ್ಷವನ್ನ ಜೊತೆಗೆ ಅವರನ್ನ ರಿಜೆಕ್ಟ್ ಮಾಡಿ ಬಿಡ್ತಾರೆ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ಕಮಲ ಹಾಸನ್ಗೆ ಅಂದ್ರೆ ಸಾರ್ವಜನಿಕವಾಗಿ ಕೇಳಿ ಬರುವಂತ ಒಂದು ಅಭಿಪ್ರಾಯ ಅಂದ್ರೆ ಸಿದ್ಧಾಂತದಲ್ಲಿ ಸ್ಪಷ್ಟತೆ ಇಲ್ಲ, ಅಥವಾ ಹೇಳುವಂತ ವಿಚಾರದಲ್ಲೂ ಕೂಡ ಕ್ಲಾರಿಟಿ ಇಲ್ಲ. ಜೊತೆಗೆ ಯಾವುದಾದ್ರೂ ವಿಚಾರವನ್ನ ಆಗಾಗ ಮಾತಾಡ್ತಿರ್ತಾರೆ, ಆದ್ರೆ ಆ ವಿಚಾರದ ಬಗ್ಗೆ ಸರಿಯಾದಂಥ ಜ್ಞಾನ ಇಲ್ಲ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರುತ್ತೆ. ಮಾತಿದೆಯಲ್ಲ ಕೇವಲ ಮಾತು ಮಾತ್ರ, ಆದ್ರೆ ಅದ್ಯಾವುದು ಕೂಡ ಹಿಂದೆ ಸರಿಯಾದಂಥ ತರ್ಕ ಇರೋದಿಲ್ಲ, ಸರಿಯಾದಂಥ ಅರ್ಥ ಇರೋದಿಲ್ಲ, ಅದಕ್ಕೊಂದು ಬೇಸ್ ಇರೋದಿಲ್ಲ, ಇಂತಹ ಮಾತುಗಳು ಕೂಡ ಇದೆ. ಆ ಕಾರಣಕ್ಕಾಗಿ ತಮಿಳುನಾಡಿನ ಜನ ಅವ್ರನ್ನ ರಾಜಕೀಯವಾಗಿ ರಿಜೆಕ್ಟ್ ಮಾಡಿ ಬಿಡ್ತಾರೆ. ಅಂತಿಮವಾಗಿ ಏನಾದರೂ ರಾಜಕಾರಣದಲ್ಲಿ ಮಾಡಲೇಬೇಕು ಅಂತ ಹಠಕ್ಕೆ ಬಿದ್ದಂಥ ಕಮಲ್ ಹಾಸನ್ ಇದೀಗ ಹಿಂಬಾಗಿಲಿನ ರಾಜಕಾರಣ, ಅಂದ್ರೆ ರಾಜ್ಯಸಭಾ ಮೆಂಬರ್ ಆಗ್ತಾ ಇದ್ದಾರೆ. ಡಿ ಎಂ ಕೆಗೆ, ಅಧಿಕಾರದಲ್ಲಿರುವಂಥ ಸ್ಟಾಲಿನ್ರ ಡಿ ಎಂ ಕೆಗೆ ಒಂದು ನಾಲ್ಕು ಸ್ಥಾನ ಅವಕಾಶ ಇದೆ. ಅದರಲ್ಲಿ ಒಂದನ್ನ ಇದೀಗ ಕಮಲ ಹಾಸನ್ರ ಎಂ ಎನ್ ಎಂ ಪಾರ್ಟಿಗೆ ಬಿಟ್ಕೊಡಲಾಗ್ತಾ ಇದೆ. ಈ ಮೂಲಕ ಕಮಲ್ ಹಾಸನ್ ರಾಜ್ಯಸಭಾ ಮೆಂಬರ್ ಆಗ್ತಿದ್ದಾರೆ. ಹಠಕ್ಕೆ ಬಿದ್ದು ಅಂಥದ್ದೊಂದು ಸ್ಥಾನವನ್ನ ಅವರು ಪಡೆದುಕೊಳ್ತಿದ್ದಾರೆ. ಆದರೆ ಅದು ಜನರಿಂದ ಸಿಕ್ಕಿರುವಂಥ ಸ್ಥಾನ ಅಲ್ಲ, ಅಥವಾ ಜನರ ಆಶೀರ್ವಾದ ಅಂತೂ ಅಲ್ವೇ ಅಲ್ಲ. ಇದು ಕಮಲ ಹಾಸನ್ರ ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ವಿವರ. ಯಾಕಂದ್ರೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.